ಎಲ್ಲ ಜಿಲ್ಲೆಗಳ ಮಾದಿಗ ಸಮಾಜದ ಬಂಧುಗಳಲ್ಲಿ ಹಾಗೂ ಏನು ಮಾದಿಗ ಸಮಾಜದಿಂದ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರ್ತಕ್ಕಂಥ ನಮ್ಮೆಲ್ಲ ಬಾಂಧವರಲ್ಲಿಯೂ ಕೂಡ ಮನವಿಯನ್ನು ಮಾಡಿಕೊಳ್ತೀವಿ. ನಾಳೆಯಿಂದ ಏನು ಸರ್ವೆ ಪ್ರಾರಂಭ ಆಗ್ತಾ ಇದೆ, ಜಾತಿ ಗಣತಿಯ ಒಂದು ಸಮೀಕ್ಷೆ. ಆ ಸಮೀಕ್ಷೆಯಲ್ಲಿ ಕಾಲಂ ನಂಬರ್ 61ರಲ್ಲಿ ಮಾದಿಗ ಅಂತಕ್ಕಂಥ ಜಾತಿಯನ್ನು ತಾವು ಕಡ್ಡಾಯವಾಗಿ ಭರಿಸಬೇಕು. ಅದರ ಜೊತೆಯಲ್ಲಿ ಏನು ಮಾಹಿತಿಗಾಗಿ ಬಂದಿರತಕ್ಕಂಥ ಎಲ್ಲ ಏನು ಸಮೀಕ್ಷೆದಾರರಿಗೆ ಸರಿಯಾದ ರೀತಿಯಂಥ ಮಾಹಿತಿಯನ್ನು ಒದಗಿಸಬೇಕು. ಅದರ ಜೊತೆಯಲ್ಲಿ ಏನು 3 ಹಂತಗಳಲ್ಲಿ ಈ ಒಂದು ಜಾತಿ ಗಣತಿಯ ಸಮೀಕ್ಷೆ ನಡೀತಾ ಇದೆ. ನಾಳೆಯಿಂದ ದಿನಾಂಕ 17 ತಾರೀಕಿನವರೆಗೆ ಏನು ಮನೆ ಮನೆಗೆ ಬರುವ ಮುಖಾಂತರ ಜಾತಿ ಗಣತಿಯ ಸಮೀಕ್ಷೆ ನಡೀತಿದೆ. ಆ ಸಮೀಕ್ಷೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಸರಿಯಾದ ರೀತಿಯಲ್ಲಿ ಜಾತಿಯನ್ನು ನಮೂದಿಸ್ಬೇಕಂತೇಳಿ ಮನವಿಯನ್ನು ಮಾಡಿಕೊಳ್ತೀವಿ. ಅದರ ಜೊತೆಗೆ ಏನು 17ರ ನಂತರ 17ರಿಂದ ಏನು 23ರವರೆಗೆ ಏನು ಮತಗಟ್ಟೆಗಳಲ್ಲಿ ಪ್ರಾರಂಭ ಆಗ್ತದೆ. ಆ ಮತಗಟ್ಟೆ ಏನು ಚುನಾವಣೆ ಮತ ಕೇಂದ್ರಗಳಿದೆ ಅಲ್ಲಿ ಪ್ರಾರಂಭ ಆಗ್ತದೆ. ಅಲ್ಲಿಗೆ ಹೋಗಿ ಎಲ್ಲರೂ ಕೂಡ ಮತ್ತೊಮ್ಮೆ ಜಾತಿ ಗಣತಿಯ ಸಮೀಕ್ಷೆ ನಡೀತದೆ, ಅಲ್ಲಿ ಹೋಗಿ ಕೂಡ ನಮೂದಿಸ್ಬೋದು. ಅದರ ನಂತರ ಆನ್ಲೈನ್ ಮೂರನೇ ಹಂತದ್ದು ಆನ್ಲೈನ್ 19ರಿಂದ 23 ತಾರೀಕುವರೆಗೆ ಆನ್ಲೈನ್ ಇರುತ್ತೆ. ಆ ಆನ್ಲೈನ್ನಲ್ಲಿ ಕೂಡ ತಾವು ಆಧಾರ್ ಕಾರ್ಡನ್ನು ದಾಖಲೆ ಮಾಡುವ ಮುಖಾಂತರ, ಬಾರ್ಕೋಡನ್ನು ಹಾಕುವ ಮುಖಾಂತರ ಅಲ್ಲಿನೂ ಸಹ ತಾವು ಮೂರನೇ ಹಂತದ ಒಂದು ಸಮೀಕ್ಷೆಯಲ್ಲಿಯೂ ಕೂಡ ಭಾಗವಹಿಸಿ ಜಾತಿ ಗಣತಿಗೆ ಸಹಕರಿಸಬೇಕು. ಅದರ ಜೊತೆ ಜೊತೆಗೇನು 30 ವರ್ಷಗಳಿಂದ ಏನು ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಸಮಾಜದ ಕುಲ ಬಾಂಧವರು, ಏನು ಸಂಘಟನೆಕಾರರು ಎಲ್ಲರೂ ಅಲ್ಲಿ ಕೂಡ, ನಾನು ಸಂಘಟನೆಕಾರರಲ್ಲಿ ಎಲ್ಲ ನಮ್ಮ ಸಮಾಜದ ವಿಚಾರವಂತರಲ್ಲಿ, ವಿದ್ಯಾವಂತರಲ್ಲಿ, ಬುದ್ಧಿವಂತರಲ್ಲಿ ಎಲ್ಲರೂ ಅಲ್ಲಿ ಕೂಡ ವಿನಂತಿಯನ್ನು ಮಾಡಿಕೊಳ್ತೀವಿ. ಇಷ್ಟು ವರ್ಷಗಳ ಕಾಲ ತಾವು ಮಾಡಿರ್ತಕ್ಕಂಥ ಹೋರಾಟ ಇಂದು ಒಂದು ಹಂತಕ್ಕೆ ಬಂದು ತಲುಪಿದೆ. ತಾವು ಭಾಳ ಒಂದು ಸಮಯ ಪ್ರಜ್ಞೆಯಿಂದ ಎಲ್ಲರೂ ಕೂಡ ತಮ್ಮ ತಮ್ಮ ಓಣಿಗಳಲ್ಲಿ, ತಮ್ಮ ತಮ್ಮ ಬಡಾವಣೆಗಳಲ್ಲಿ ಏನು ಸಮೀಕ್ಷೆ ಮಾಡಲು ಬರ್ತಾರೋ ಅವ್ರ ಜೊತೆಗೆ ಹೋಗಿ ಎಲ್ಲರೂ ಸಹಕರಿಸುವ ಮುಖಾಂತರ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟು ಇಡೀ ರಾಜ್ಯದಲ್ಲಿಯೇ ಮಾದಿಗರು ಮೊದಲಿಗೆ ಇದ್ದಾರೆ ಅಂತಕ್ಕಂಥದ್ದನ್ನು ತಾವು ತೋರಿಸ್ಕೊಡ್ಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಸಮಯ ಪ್ರಜ್ಞೆಯಿಂದ ಎಲ್ಲ ಹೋರಾಟಗಾರರು, ವಿಚಾರವಂತರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇದನ್ನು ತಾವು ಅತಿ ಶೀಘ್ರದಲ್ಲೇ ಇದರ ಜೊತೆಗೂಡಿ ತಾವು ಸರಿಯಾದ ರೀತಿಯಲ್ಲಿ ಜಾತಿ ಗಣತಿಗೆ ಸಹಕರಿಸ್ಬೇಕಂತೇಳಿ ಎಲ್ಲರಲ್ಲಿ ಕೂಡ ಮನವಿ ಮಾಡಿಕೊಳ್ತೀವಿ.
ಸರ್, ಡಾಕ್ಯುಮೆಂಟ್ ಏನೇನು ಬೇಕಾಗಿದೆ ಸರ್ ಇದು ಅಲ್ಲಿ
ಡಾಕ್ಯುಮೆಂಟ್ಲಿ ಅಂತೇಳಿ ಅಂದ್ರೆ Aadhaar card, ration card first ಕೇಳ್ತಾರೆ. ಅದರ ನಂತರ ಏನು ಮನೆಯಲ್ಲಿ ಕಾಸ್ಟ್ ಸರ್ಟಿಫಿಕೇಟು ಸಹ ಕೇಳ್ತಾರೆ. ಅದ್ರ ಜೊತೆಗೆ ತಾವು ಯಾವ ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ತಮ್ಮ ಮನೆಯಲ್ಲಿ ಸರ್ಕಾರಿ ನೌಕರಿ ಇದ್ದಾರಾ ಅಥವಾ ಇಲ್ಲ, ಏನೋ ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ದಾರಾ ಏನಿಲ್ಲ, ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಕೇಳ್ತಾರೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಒದಗಿಸ್ಬೇಕಂತೇಳಿ ನಮ್ಮೆಲ್ಲ ಸಮಾಜದ ಕುಲಬಾಂಧವರು.
ಇಂದ್ರಪ್ಪ ದಂಡೋತಿಕರ್, ಮಾದಿಗ ದಂಡೋರ ಜಿಲ್ಲಾ ಗೌರವಾಧ್ಯಕ್ಷರು, kalburgi.
ನಮ್ಮ ಮಾದಿಗ ಜನಾಂಗಕ್ಕೆ ಒಳ ಮೀಸಲಾತಿ ಇಲ್ಲದೆ ಸುಮಾರು 30-40 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಎಲ್ಲ ಸಂಘಟನೆಗಳು, ಬರೇ ಗುಲ್ಬರ್ಗ ಜಿಲ್ಲೆ ಸಂಘಟನೆ ಮಾತ್ರ ಅಲ್ಲ, ಇಡೀ ನಮ್ಮ Karnataka ರಾಜ್ಯದ ಎಲ್ಲ ಸಂಘಟನೆಗಳು ಹೋರಾಟ ಮಾಡ್ತಾ ಮಾಡ್ತಾ ಅನೇಕ ಜನರು ಒಳ ಮೀಸಲಾತಿಗೆ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿದ್ದಾರೆ. ಇದು ನಮಗೆ ತುಂಬ ನೋವು ಅನಿಸ್ತದೆ. ಈ 30-40 ವರ್ಷಗಳಿಂದ ನಾವು ಮೀಸಲಾತಿಯಿಂದ ನಾವು ಹಿಂದಿದ್ದೇವೆ, ಎಲ್ಲ ರಂಗದಲ್ಲಿ ಹಿಂದಿದ್ದೇವೆ. ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ರಾಜಕೀಯದಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ನಾವು ಹಿಂದಿದ್ದೇವೆ. ಅದಕ್ಕೆ ನಮ್ಮ ಒಂದು ಶ್ರೇಷ್ಠ ಮಟ್ಟದ ಹೋರಾಟ ಮಾಡ್ತಾ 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 ಅರೆಬೆತ್ತಲೆ ಮೆರವಣಿಗೆ ಮಾಡ್ತಾ ಮಾಡ್ತಾನೂ ನಾವೊಂದು ಹಂತಕ್ಕಿದ್ದೀವಿ. ಈಗ ಸರ್ಕಾರ ಮಟ್ಟದಲ್ಲಿ ಒಂದು ಹಂತಕ್ಕಿದೆ. ಒಳ ಮೀಸಲಾತಿ ಜಾರಿ ಕುರಿತು HS Nagamohan ದಾಸ್ರವರಿಗೆ ಸರ್ಕಾರ ಒಂದು ಜವಾಬ್ದಾರಿ ನೀಡಿದೆ. ಈ ಸೆನ್ಸಸ್ ಮಾಡಲಿಕ್ಕೆ 101 ಜಾತಿ, ಪರಿಶಿಷ್ಟ ಜಾತಿಯ 101 ಜಾತಿಗಳ ಒಂದು ಸೆನ್ಸಸ್ ಮಾಡೋ ಸಲುವಾಗಿ HS Nagamohan Das ಸಾಹೇಬರಿಗೆ ಸರ್ಕಾರ ಒಂದು ಅಧಿಕಾರ ನೀಡೋದಕ್ಕೆ ನಾಳೆ ದಿನಾಂಕ 5ನೇ ತಾರೀಕಿನಿಂದ 23ನೇ ತಾರೀಕುವರೆಗೆ ಈ ಸೆನ್ಸಸ್ ಕಾರ್ಯ ನಡೀತದೆ. ವಿವಿಧ ಒಂದು 3 ಹಂತಗಳಲ್ಲಿ ನಡೀತದೆ ಈ ಸೆನ್ಸಸ್. ಈ ಫಾರ್ಮೆಟ್ನಲ್ಲಿ ವಿಶೇಷವಾಗಿ ಏನಿದೆ ಅಂದರೆ, ಕಾಲಂ 61ರಲ್ಲಿ ಮಾದಿಗ ಅಂತಿದೆ. ಎಲ್ಲರೂ ಮಾದಿಗ ಅಂತ ಬರೆಸ್ಬೇಕು. ಇಡೀ ನಮ್ಮ Karnataka ರಾಜ್ಯದವರು, ಕಲಬುರಗಿ ಜಿಲ್ಲೆ ಸೇರಿ ಇಡೀ ನಮ್ಮ ರಾಜ್ಯದವರು 61ನೇ ಕಾಲಂದಲ್ಲಿ ಮಾದಿಗ ಅಂತ ಸ್ಪಷ್ಟ ಬರೆಸ್ಬೇಕು. ಇನ್ನೊಂದು ದ್ವಂದ್ವಕ್ಕೆ ಈಡು ಮಾಡುವಂಥ ಒಂದು ಕಾಲಮು 22 ಇದೆ, ಅದರಲ್ಲಿ ಮಾದರ್ ಅಂತಿದೆ. ಈ ಮಾದರ್ ಅಂತ, ಮಾದರ್ ಅಂದ್ರೂ ಒಂದೇ, ಮಾದಿಗ ಅಂದ್ರೂ ಒಂದೇ. ಇಲ್ಲಿ ಸರ್ಕಾರ ಏನು ಮಾಡ್ತದ, ಕಾಲಮ್ ಬೇರೆ ಬೇರೆ ಮಾಡಿದ ಇಲ್ಲಿ ಬೈಫರ್ಕೇಶನ್ ಮಾಡ್ತದ ಜನಸಂಖ್ಯೆ. ಅದಕ್ಕಾಗಿ ನಾವು 61ನೇ ಕಾಲಮ್ದಲ್ಲಿ ಇಡೀ ರಾಜ್ಯದ ನಮ್ಮ ಎಲ್ಲ ಮಾದಿಗರು ಮಾದಿಗನೇ ಅಂತ ಬರ್ಸ್ಬೇಕು. ಒಂದು ವೇಳೆ ಮಾದಿಗ ಅಂತ ಬರ್ಸ್ಲಿ ಅಂದರೆ ಬೈಫರ್ಕೇಶನ್ನಾಗ ಹೋಗ್ತದೆ ನಮ್ಮ ಮಾದಿಗ ಜನಸಂಖ್ಯೆ. ಅದಕ್ಕಾಗಿ ನಾವು ಇಡೀ ರಾಜ್ಯದಲ್ಲಿರುವ ಎಲ್ಲ ಸಂಘಟನೆಗಳಲ್ಲಿ, ಬರೀ ಸಂಘಟನೆ ಮಾತ್ರ ಅಲ್ಲ, ಕೆಳ ಸ್ತರದ ಹಿಡಿದು ಎಲ್ಲರಲ್ಲಿ ನಾವು ಮನವಿ ಮಾಡ್ತಾಯಿದ್ದೀವಿ. ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಎಲ್ಲ ಸಂಘಟನೆಗಳಿಗೆ ಮನವಿ ಮಾಡ್ತಾಯಿದ್ದೀವಿ. ಎಲ್ಲ ಅಣ್ಣ ತಮ್ಮಂದಿರಿಗೆ, ಎಲ್ಲ ಕುಟುಂಬ ವರ್ಗದವ್ರಿಗೆ ನಾವು ಮನವಿ ಮಾಡ್ತಾಯಿದ್ದೀವಿ. ಇದು ಒಂದು ಅಂತಿಮ ಘಟ್ಟದಲ್ಲಿ ನಾವು ಸಕ್ಸಸ್ ಆಗಬೇಕು, ಮಾದಿಗ ಅಂತ ಬರ್ಸ್ಬೇಕು. ಯಾಕಂದ್ರೆ 30-40 ವರ್ಷದ ಹೋರಾಟಕ್ಕೆ ಇದು ಒಂದು ಅಂತಿಮ ನಿರ್ಣಯ ನೀಡೋದೇ ಮಾದಿಗ 61ನೇ ಕಾಲಂ ಅಲ್ಲಿ ಬರ್ಸಿದ್ರೆ ಮಾತ್ರ ನಾವು ವಿನ್ ಆಗ್ತೀವಿ. ಇಲ್ಲಾಂದ್ರೆ ಮತ್ತೆ ನಾವು ಸರ್ಕಾರದಲ್ಲಿ ದ್ವಂದ್ವಕ್ಕೀಡಾಗ್ತೀವಿ ಅಂಥೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಏನಪ್ಪ ಅಂದ್ರೆ ಇವತ್ತು ಪ್ರೆಸ್ ಮೀಟ್ ಕರೆದಿಂದು ನಮ್ಮ ಅಧ್ಯಕ್ಷರಾದ ಲಿಂಗರಾಜ್ ತಾರ್ಪೆಲ ಮತ್ತು ಶ್ಯಾಮ್ ನಾಟಿಕರ್ ಅವರು, ಅನೇಕ ನಮ್ಮ ಸಮಾಜ ಎಲ್ಲ ಮುಖಂಡರು ನಾಗಮೋಹನ್ ದಾಸ್ ವರದಿಯನ್ನು ಅನುಷ್ಠಾನ ತರಲಿಕ್ಕೆ ಸರ್ಕಾರ ಇವತ್ತು ಒಂದು ತಾರೀಕು ನಿಶ್ಚಯಪಡಿಸಿದೆ. 5 ತಾರೀಕುಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಆದ ಕಾರಣ ಇವತ್ತೇನು ಕೆಲವೊಂದು ಬೊಂಬೈ Karnataka ನಾಗ ಸೈಡ್ Karnataka ನಾಗೆ ಮೇದರ ಮಾದಾರ ಅಂತ ಬರೆಸ್ತಾ ಇದೆ. ಅದಕ್ಕೆ ಆ ಥರ ಬರೆಸ್ಬಾರ್ದು.
ಕಾಲಮ್ ನಂಬರ್ 22ರನ್ನಾಗ ಅದು ಬರ್ಸೋದು ತಪ್ಪು ಅಂತ ಕೇಸಿ ಅಂತ ನಾವು ನಮ್ಮ ಜನರಿಗೆ ತಿಳಿಪಡಿಸ್ಲಕ್ಕ ಇದು ಏನಪ್ಪ ಅಂದ್ರೆ ಇದು ಮಾಧ್ಯಮ ಮುಖಾಂತರ ನಾವು ಹೇಳಕ್ಕೆ ಇಚ್ಛೆಪಡ್ತೀನಿ. ಕಾಲಮ್ ನಂಬರ್ 61ರಲ್ಲಿ ಖಾಲಿ ಮಾದಿಗ ಅಂತ ಬರ್ಸ್ಬೇಕಂತಕ್ಕಂಥದ್ದು ಒಂದು ಮೂಲ ನಮ್ಮದು ಉದ್ದೇಶ ಆಗಿದೆ. ಯಾಕಂತಪ್ಪ ಅಂತಂದ್ರೆ ನಾವು ಅದು ಕಾಲಮ್ ನಂಬರ್ 61 ಬಿಟ್ಟರೆ ನಾವು ನಮ್ಮ ಮಾದಿಗ ಸಮಾಜದವ್ರೆ ಅಲ್ಲ ಅಂತಕ್ಕಂಥದ್ದು ನಮ್ಮ ನಾವೇ ಏನಪ್ಪ ಅಂದ್ರೆ ಕೆಡ್ಡ ತೋಡ್ಕೊಂಡಂಗೆ ಅಂತ ಕೆಲಸ ಆಗ್ತಾಯಿದೆ. ನಮ್ಮ ಕೆಲವೊಂದು ಜನರು ಅನ್ಎಜುಕೇಟೆಡ್ ಕೆಲವೊಬ್ಬರು ಇರ್ತಾರೆ, ಎಜುಕೇಟೆಡ್ ಇದ್ದವ್ರು ಇರ್ತಾರೆ. ಆಮೇಲೆ ಇನ್ನೊಂದು, ಈ ಬೀದರ್ ಗುಲ್ಬರ್ಗದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಏನಪ್ಪ ಅಂದ್ರೆ ಕ್ರಿಶ್ಚಿಯನ್ ಕನ್ವರ್ಟ್ ಆಗದವ್ರು ಇದ್ದಾರೆ. ಅಲ್ಲ ನಮ್ಮ ಅಣ್ಣನ ತಮ್ಮದರಿಗೆ ನಮ್ಮ ಮಾದಿಗ ಸಮಾಜದ ಮುಖಂಡರು ಇದ್ದಾರೆ, ಲೀಡರ್ಸ್ ಇದ್ದಾರೆ, ಫರ್ನಾಂಡೀಸ್ ಅಂತ, ರಾಜು ಕಡ್ಯಾಳ್ ಅಂತ, ಅವರೆಲ್ಲ ಅವರಿಗೆ ಅವೇರ್ನೆಸ್ ಮಾಡಬೇಕು. ದಯವಿಟ್ಟು ನಮ್ಮದೊಂದು ಮನವಿ. ನಮ್ಮ ಯಾಕಂತಂದ್ರೆ ನಾವು ಹೈದರಾಬಾದ್ Karnataka, ಕಲ್ಯಾಣ Karnataka ದವ್ರು ಇದ್ದೀವಿ. ಇವತ್ತು ಬೀದರ್ದು, ಗುಲ್ಬರ್ಗ, ರಾಯಚೂರು, ಯಾದಗಿರಿದು ಚಿಂತೆ ಮಾಡ್ತಕ್ಕಂಥ ನಮ್ಮ ಯುವಕರದ್ದು ಎಲ್ಲರದು ಒಂದು ಏನಪ್ಪ ಅಂದ್ರೆ ಒಂದು ಇದು ಅದ, ಅದು ಏನು ನಮ್ಮದೊಂದು ಏನಂತಾರೆ ಅದು ಒಂದು ಅದ್ರದ್ದು ಆದ ಕಾರಣ ಅದು ತಾವು ಏನಪ್ಪ ಅಂತಂದ್ರೆ ಎಲ್ಲರೂ ಮಾಧ್ಯಮದವ್ರಿಗೆ ನಾನು ವಿನಂತಿ ಮಾಡ್ತೀನಿ, ನೀವು ಏನು ಪ್ರಚಾರ ಮಾಡ್ತೀರ ಅಂತಂದ್ರೆ ನನಗಲ್ಲ, ನಮ್ಮ ಸಮಾಜದವರಿಗೆ ನಿಮ್ಮಿಂದ ನಮಗೆ ಹೆಲ್ಪ್ ಆಗ್ತಾಯಿದೆ. ಅದು ಸಹಕಾರ ಮಾಡ್ಬೇಕಂತ ಕೇಸಿ ವಿನಂತಿಸ್ತಾ ನಾನು ಎರಡು ಮಾತಾಡ್ಲಿಕ್ಕೆ ಇಚ್ಛೆಪಡ್ತೀನಿ. ನಾಗರಾಜ್ ಗುಂಡ್ಗೂರು.
ಮಾದಿಗರೆಲ್ಲರಲ್ಲಿ ನಮ್ಮ ಕಳಕಳಿ ವಿನಂತಿ ಇದೆ. ಅವರು ಯಾವುದೇ ಕಾರಣಕ್ಕೆ ಒಂದು 15 ದಿವಸ ನಮ್ಮ ಕಾರ್ಯಕ್ರಮ ಬಿಟ್ಟು ಮತ್ತು ಮೇಲಾಗಿ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗಿದ್ರೆ, ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ಹೋದ್ರೆ ಅವರೆಲ್ಲರ ಕರೆಸಿ ನಮ್ಮ ಕುಟುಂಬದ ಎಲ್ಲರ ಸದಸ್ಯರು ಕರೆಸಿ ಬಂದಂಥ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಆಧಾರ್ ಕಾರ್ಡ್ಗಳನ್ನು ತರಿಸಿ ಕಾಲಂ ನಂಬರ್ 60ರಲ್ಲಿ ಬರೆಸಬೇಕಾಗಿತ್ತು. ಇಡೀ ಮಾದಿಗರ 61 ಕಾಲಂ ಭರಿಸಬೇಕಾಗಿ ಇಡೀ ಜಿಲ್ಲಾ ಮಾದಿಗರು ಗ್ರಾಮದಲ್ಲಿ, ಜಿಲ್ಲೆಯಲ್ಲಿ ಮತ್ತು ಹುಬ್ಬಳ್ಳಿ ತಾಲೂಕು ಮಾಡಿ ಎಲ್ಲರಲ್ಲಿ ಇಡೀ ರಾಜ್ಯದ ಮಾದಿಗರಲ್ಲಿ ಗುಲ್ಬರ್ಗ ನಗರದ ಮಾದಿಗರ ಒಕ್ಕಟ್ಟಿಂದ ನಾನು ಕಳಕಳಿ ಮನವಿ ಮಾಡ್ತಾ ಇರ್ತೀವಿ. ಬರೋ ತಾರೀಕು 5ನೇಯಿಂದ ನಾಳೆಯಿಂದ 17ನೇ ತಾರೀಕಿಗೆ ಎಲ್ಲರೂ ಈಗ ನೋಂದಣಿ ಮಾಡ್ಬೇಕಂತ ಗುಲ್ಬರ್ಗ ಜನತೆ ಪರವಾಗಿ ವಿನಂತಿ ಪೂರ್ವಕ ನನ್ನ ಕಳಕಳಿ ಮನವಿ.
ಸರ್, ಇದು ಎದುರು ಸಲಾಗದ ಕೆಲವೊಂದು ಜನ ಗೊತ್ತಿಲ್ಲ ಸರ್.
ಇದು ಯಾಕಂದ್ರೆ ಈಗಾಗಲೇ 30 ವರ್ಷದಿಂದ ಮಾದಿಗರ ಒಳ ಮೀಸಲಾತಿ ಹೋರಾಟ ಇತ್ತು. ಆ ಹೋರಾಟದ ಬಲವಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಈ ಜನರಿಗೆ ಸಿಗಬೇಕಾದ 101 ಜಾತಿಗಳಲ್ಲಿ ಯಾರು ಎಷ್ಟು ಜನತೆಗೆ ಬಾಬಾ ಸಾಹೇಬ್ ಸಂವಿಧಾನ ಹೇಳ್ತಾ ಇದ್ದಾರೆ, ಜಿಸ್ಕಿ ಜತನಾ ಸಂಖ್ಯಾ ಉತನಿ ಉಸ್ಕಿ ಹಿಸ್ಸೆದಾರಿ ಅಂತ ಹೊರ ಅದ್ರ ಪ್ರಕಾರ ರಾಜ್ಯದಲ್ಲಿ ಸರ್ವೆ ಮಾಡಿದಾರೆ. ಸರ್ವೆ ಮಾಡಿ ಮೊದಲು ಇದ್ರ ಸಂಬಂಧ ಸದಾಶಿವ ಸರ್ವೆ ಇತ್ತು, ಆಮೇಲೆ ನಾಗಮೋಹನ್ ಅದು ಕಾಂತರಾಜ್ ವರದಿ ಇದೆ, ಎಲ್ಲವನ್ನು ಕರೆಸಿ ಮತ್ತೊಮ್ಮೆ ಸ್ಪಷ್ಟಗಳು. ಯಾಕೆ ಬೇರೆ ರಾಜ್ಯದಲ್ಲಿ Karnataka ದ ಬೇರೆ ಜಿಲ್ಲೆಗಳಲ್ಲಿ ಆದಿ Karnataka ಆದಿ ದ್ರಾವಿಡ ಅಂತ ವ್ಯತ್ಯಾಸ ಇದೆ. ಅದನ್ನು ಸರಿಪಡಿಸಬೇಕಾದ್ರೆ ಇಡೀ ರಾಜ್ಯದಲ್ಲೇ ಈ ಮಾದಿಗರು, ಮಾದಿಗೆ ಸಂಬಂಧಿಸಿದ ಎಲ್ಲ ಜಾತಿಗಳು, ಹೊಲೆಯ ಹೊಲೆಗೆ ಸಂಬಂಧಿಸಿದ ಎಲ್ಲ ಜಾತಿಗಳು ಸರ್ವೆ ಮಾಡ್ದ. ಆ ಸರ್ವೆಗೆ ಒಂದು ಕಾಲಂ ಹಾಕಿದ್ದಾರೆ ಸರ್ಕಾರ ನಿಯಮಾವಳಿ ಪ್ರಕಾರ. ಆ ಕಾಲಂ ನಂಬರ್ 61ಕ್ಕೆ ಮಾದಿಗ ಅಂತ ಬರ್ತಿ ಇಡೀ ರಾಜ್ಯದ ಮಾದಿಗರ 30 ವರ್ಷದ ಹೋರಾಟದ ಫಲ ಅದ. ಅದಕ್ಕೆಲ್ಲ ಮಾದಿಗರಲ್ಲಿ ಕಳಕಳಿ ಪೂರ್ವಕ ವಿನಂತಿ ಮಾಡ್ಕೊಳ್ತೀವಿ, ತಾವೆಲ್ಲರೂ ಭರಿಸ್ಬೇಕಂತ ವಿನಂತಿ ಮಾಡ್ತೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶ್ಯಾಮ್ ನಾಟಿಗರ್, ಗುಲ್ಬರ್ಗ ನಗರದ.